ನಮಸ್ಕಾರ ಸ್ನೇಹಿತರೆ, Amogh's Kitchenಗೆ ಸ್ವಾಗತ. ಇವತ್ತು ಗಿಣ್ಣದ ಹಾಲಿತ್ತು, ಸೊ ಗಿಣ್ಣದ ಹಾಲು ಮಾಡಿ ಅದನ್ನ ವಿಡಿಯೋ ಹಾಕೋಣ ಅಂದ್ಕೊಂಡೆ. ಇದೊಂದು ಗಿಣ್ಣದ ಹಾಲು ಅರ್ಧ ಲೀಟ್ರ್ ಮೇಲೆ ಐತಿ. ಅದನ್ನ ಅಳತಿ ಮಾಡ್ಕೊರಿ ಒಂದು ಲೋಟದಾಗ ಹಂಗೆ. ಇದು ತುಂಬ ಒಂದು ಫುಲ್ ಗ್ಲಾಸ್ ಅಷ್ಟು ಐತಿ. ಅದಕ್ಕೆ ನಾನು ಅದು ಅರ್ಧ ಗ್ಲಾಸ್ ಅಷ್ಟು ಬೆಲ್ಲ ತೊಗೊಂಡೇನಿ. ನೀವು ಬೇಕಾದ್ರೆ ಇಲ್ಲಿ ಸಕ್ಕರೆನ ಹಾಕ್ಕೊಂಡು ಮಾಡ್ಬೋದು. ಸೊ ಇದು ಗಿಣ್ಣದ ಹಾಲು ಮೊದಲು ಎಲ್ಲ ಕರೆಕ್ಟಾಗಿ ಸೋಸ್ಕೊರಿ. ಸೋಸ್ಕೊಂಡ್ಮೇಲೆ ಬೆಲ್ಲನ ತುರಿದು ಇಟ್ಕೊಂಡು ಅದನ್ನ ಅದ್ರೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಅದಕ್ಕೆ ಒಂದು ಚಮಚ ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ಸಾಕು. ನಾನು ಕುಕ್ಕರ್ದಾಗ ನೀರು ಬಿ ಸ್ಟೀಮ್ ಮಾಡೋಕ್ಕೆ ಇಟ್ಟೇನಿ. ಇಲ್ಲಿ ಸ್ವಲ್ಪ ನೀರು ಹಾಕಿ ಇಟ್ಟೇನಿ, ಭಾಳ ಹಾಕಂಗಿಲ್ಲ. ಸೊ ಅದ್ರಾಗ ಒಂದು ಸಣ್ಣ ಸ್ಟ್ಯಾಂಡ್ ಇಟ್ಟೇನಿ. ಈಗ ಇದು ಕಲಸ್ಕೊಂಡು ಹಾಲು ಬೆಲ್ಲ ಮಿಕ್ಸ್ ಮಾಡಿದ್ದಂತ ಅದ್ರೊಳಗೆ ಇಟ್ಕೊಂಡನು ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಇಲ್ಲ ಕುದ್ದು ಕುದ್ದು ನೀರು ಆವಿಯಾಗಿ ಅದ್ರಾಗ ಬೀಳ್ತೈತಿ. ಸೊ ಪ್ಲೇಟ್ ಮುಚ್ಚಿ ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋಣ. ಅದು ವಿಷಲ್ ಹಾಕೋ ಅವಶ್ಯಕತೆ ಇಲ್ಲ. ಅಷ್ಟು ಮುಚ್ಚಿ ಅದಷ್ಟು ಕುದ್ರೆ ನೀರು ಕುದ್ದು ಸ್ಟೀಮ್ ಸ್ಟೀಮ್ ಒಳಗೆ ಬೇಯಬೇಕದು. ಸೊ ಇದು ನನಗೆ ಒಟ್ಟು ಎಲ್ಲ ಆಗಕ್ಕೆ ಬರೀ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕಾಯ್ತು ಟೋಟಲ್ ಎಲ್ಲ. ನಾನು ನಡು ನಡು ಚೆಕ್ ಮಾಡಿದ್ದೆ, ಅರ್ಧ ತಾಸಿಗೊಮ್ಮೆ, ಮೂವತ್ತೈದು ನಿಮಿಷಕ್ಕೊಮ್ಮೆ. ಆಗಿದ್ದಿಲ್ಲ ಅದು. ಅದೇ ಚಾಕು ಮಾರ್ಕ್ ಅದು ನಾ ಹಾಕಿದ್ದೆ. ಟೂತ್ ಪಿಕ್ ಇದ್ರೆ ಹಾಕಿ ನೋಡಿ, ನನ್ನ ಕಡೆ ಇದ್ದಿದ್ದಿಲ್ಲ, ನಾ ಅದಕ್ಕೆ ಚಾಕು ಹಾಕೀನಿ. ಮತ್ತು ಈಗ ಇದಕ್ಕೇನು ಹತ್ತಿಲ್ಲ, ಬರೋಬ್ಬರಿ ಇದು ಟೈಮ್ ನಲ್ವತ್ತೈದು ನಿಮಿಷ ಆತದ ಸ್ಟೀಮ್ ಆಗಕ್ಕೆ. ಸೊ ಇದು ರೆಡಿ ಆಗೈತಿ. ಈಗ ಇದನ್ನು ನಾವು ತೆಗೆದು ಸರ್ವ್ ಮಾಡೋಣ. ಸೊ ತುಂಬ ಬಿಸಿ ಐತಿ, ಒಂಚೂರು ಆರಿ ಆರಿದ ಮೇಲೆ ಇದನ್ನ ಕರೆಕ್ಟ್ ಉಲ್ಟಾ ಹಾಕ್ಕೊಂಡು ಕಟ್ ಮಾಡ್ತೀನಿ. ಸೇಮ್ ಕೇಕ್ ಕಟ್ ಕಾಣಕ್ಕೆ ಕಾಣಕತ್ತೈತೆ, ಆದ್ರೆ ಕೇಕ್ ಅಲ್ಲ ಅದು, ಗಿಣ್ಣದ ಹಾಲು ಅದು. ನಾ ಚಮಚಲೆ ಕಟ್ ಮಾಡಕತ್ತೈತೆ, ಅದು ಕೇಕ್ ಕಂಡಂಗೆ ಕಾಣಕತ್ತೈತೆ. ನೋಡೋಣ ತಡಿ ಕಟ್ ಮಾಡೋಣ ಅಂತೇಳಿ ಕಟ್ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿದ್ರಲ್ಲ. ಸೊ ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿರಿ, ಸಕ್ಕರೆ ಹಾಕ್ಕೊಂಡು ಮಾಡ್ಬೋದು. ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಕತ್ರ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗೈತಿ, ಕೇಕ್ ಆದಂಗೆ ಆಗೈತಿ. ಟೇಸ್ಟ್ ಅಷ್ಟು ಚೆನ್ನಾಗೇ ಇರ್ತೈತೆ ಅದು. ಕರೆಕ್ಟಾಗೆಲ್ಲ ಎಷ್ಟು ಚೆಂದಾಗಿ ಬಂದೈತಿ. ನೀವು ಒಮ್ಮೆ ಈ ಥರ ಟ್ರೈ ಟ್ರೈ ಮಾಡಿರಿ. ನಾ ಇನ್ನೊಮ್ಮೆ ಇದ್ದಾಗ ಬೇಕಾದ್ರೆ ಸಕ್ಕರೆ ಹಾಕಿದ್ದು ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಪ್ಲೀಸ್ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. Thanks for watching.